ಇತ್ತೀಚೆಗೆ ಬಂದವರಿಗೆ ಅವರ ಜಾತಿಯ ಬಲ, ಹಣದ ಬಲದಿಂದ ಇವತ್ತು ಆಗಿದೆ. ಅದು ನನಗೆ ಮನಸ್ಸಿಗೆ ತುಂಬ ಪ್ರತಿನಿಧಿಯಾಗಿ, ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳುವಂಥ ನಿರ್ಣಯವನ್ನು ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆ ನಿಮಗೆಲ್ಲ ಅನಿಸಿರ್ಬೋದು. ಆಲೋಚನೆ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ಹತ್ರ ನಾನು ಸುತ್ತಮುತ್ತ ಇದ್ದೆ, ಅಲ್ಲಿ ಒಂದು ಕುತ್ಕೊಲ್ಸಿಟ್ಟು ಮಾತಾಡಿ, ಇಲ್ಲಪ್ಪ ಈ ಥರಕ್ಕೋಸ್ಕರ ಯಾವ ಕಾರಣಕ್ಕೋಸ್ಕರ ಕೊಡಬೇಕಾಗ್ತದೆ, ಲಿಂಗಾಯತ್ ಸಮಾಜಕ್ಕೆ ಕೊಡಬೇಕು ಅಂತ ಇದೆ, ಶಿವಮೊಗ್ಗಕ್ಕೆ ಕೊಡಬೇಕು ಅಂತ ಯಾವ ಯಾವುದು ನನಗೊಂದು ಕನ್ವಿನ್ಸ್ ಮಾಡಬೇಕಿತ್ತು. ಇಲ್ಲಪ್ಪ ಈ ಕಾರಣಕ್ಕೋಸ್ಕರ ಕೊಡ್ತಾರೆ, ಅದು ನನಗೆ ಕನ್ವಿನ್ಸ್ ಆಗಿಲ್ಲ. ಇದು ಕೊಟ್ಟದ್ದು ಸೀಟು ಒಂದು ಪಕ್ಷದ ಒಬ್ಬ ಕಾರ್ಯಕರ್ತನ ಪರವಾದಂಥ ನಿಲುವಲ್ಲ ಅಂತ ನನ್ನ ಮನಸ್ಸಿಗೆ ನೋವಾಯಿತು. ಹಾಗಾಗಿ ನಾನು ಟ್ವೀಟನ್ನು ಮಾಡಿದೆ. ನಾನು ಹೇಳಿದೆ ಎಲ್ಲರ ಹತ್ರ ಮೀಟಪ್, ನೀವು ನನಗೆ ಶಿವಮೊಗ್ಗಕ್ಕೇ ಕೊಡಬೇಕು ನಿಮಗೆ ಅಂತಾದರೆ ಗಿರೀಶ್ ಪಟೇಲ್ ಇದ್ದಾರೆ, ತುಂಬ ಸೀನಿಯರ್ ಸರ್ ಅವರು, ಮತ್ತೆ ನನಗಾರ ಮೂರು ಟರ್ಮ್ ಎಮ್ ಎಲ್ ಎ ಆಗಿದ್ದಾರೆ, ಅವ್ರು ಏನೂ ಆಗಲಿಲ್ಲ, ಪಕ್ಷ ಕೆಲಸ ಮಾಡ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ. ದತ್ತಾತ್ರೇಯ ಅಂತ ಇದ್ದಾರೆ, ತುಂಬ ಜನ ಅಲ್ಲಿದ್ದಾರೆ, ದಾನೇಶ್ ಕೇಳಿದವರು ತುಂಬ ಜನ ಇದ್ದಾರೆ. ಅವರಿಗೆ ಯಾರಿಗಾರು ಕಾರ್ಯಕ್ರಮ ನಾವು ಸಮಾಧಾನ ಪಡ್ಕೊಳ್ತೇವೆ. ಬಟ್ ಅದೆಲ್ಲ ಬಿಟ್ಟು ಒಂದು ಇತ್ತೀಚೆಗೆ ಬಂದವರಿಗೆ ಅವರ ಜಾತಿಯ ಬಲ, ಹಣದ ಬಲದಿಂದ ಇವತ್ತು ಆಗಿದೆ. ಅದು ನನಗೆ ಮನಸ್ಸಿಗೆ ತುಂಬ ಬೇಜಾರಾಯಿತು. ಪ್ರಾಯಶಃ ಅದೊಂದು ಟರ್ನಿಂಗ್ ಪಾಯಿಂಟ್ ಆಯಿತು ಅಂತ ನಾನು ಭಾವಿಸ್ತೇನೆ ನನ್ನ ಫೇಸ್ಬುಕ್ಕಿನ ಇದು. ಅದರ ಮೇಲೆ ನನಗೆ ನಮ್ಮ ಕ್ಷೇತ್ರದಲ್ಲಿ ಮತದಾನದಲ್ಲಿ ಇದು ಮಾಡಿದವರು, ಯಾವುದು ಎನ್ರೋಲ್ ಮಾಡಿದವರು, ನಾ ನಾನು ಹೋಗಿ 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 ಸುಮಾರು ಎರಡು ಮೂರು ತಿಂಗಳು ಹೋಗಿ ಎನ್ರೋಲ್ ಮಾಡಿದವರದ್ದು ತುಂಬ ಫೋನ್ಗಳು ಬರಲಿಕ್ಕೆ ಪ್ರಾರಂಭ ಆಯಿತು. ಇನ್ಸ್ಟಿಟ್ಯೂಷನ್ ಹೆಡ್ಸ್ಗಳು, ಶಿಕ್ಷಕರುಗಳು ಮತ್ತು ಯಾರು ಪದವೀಧರರು ಅಂತ ಹೇಳುವಂಥವ್ರು, ಇಲ್ಲ ಸರ್ ನಿಮಗೆ ಪ್ರತಿ ಸರ್ತಿ ಅನ್ಯಾಯ ಆಗ್ತಾ ಇದೆ, ಈ ಚುನಾವಣೆಯಲ್ಲಿ ನೀವು ಸ್ಪರ್ಧೆ ಮಾಡಬೇಕು ಪಕ್ಷೇತರರಾಗಿ, ನಾವೆಲ್ಲ ನಿಮ್ಮ ಜೊತೆ ಇದ್ದೇವೆ, ಇದೇನು ಯಾವುದೇ ಪಕ್ಷದ ವಿರುದ್ಧ ಅಲ್ಲ, ನಾವೊಂದು ವಿಧಾನ ಪರಿಷತ್ ಆಯ್ಕೆ ಮಾಡುವಂಥದ್ದು ಅಂತ. ಕಡೆಗೆ ನಾನು ನಿನ್ನೆ ಇವತ್ತು ಎಲ್ಲ ಯೋಚನೆ ಮಾಡಿ ಈಗ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನಾನು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕಾರ್ಯಕರ್ತರ ಒಂದು ಪ್ರತಿನಿಧಿಯಾಗಿ, ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಸ್ಪರ್ಧೆ ಮಾಡಬೇಕು ಅಂತ ಹೇಳುವಂಥ ನಿರ್ಣಯವನ್ನು ಮಾಡಿದ್ದೇನೆ. ಯಾಕೆ ಮಾಡಿದ್ದೇನೆ ನಿಮಗೆಲ್ಲ ಅನಿಸಿರ್ಬೋದು. ಪಕ್ಷಕ್ಕೆ ಇಷ್ಟು ನಿಷ್ಠೆ ಅಂತ ಹೇಳಿದಂಥವ್ರು, ಪಕ್ಷದ ಪರವಾಗಿ ಇರ್ತೇನೆ ಅಂತ ಹೇಳಿದಂಥವ್ರು, ಇವ್ರು ಯಾಕೆ ಈ ನಿರ್ಧಾರವನ್ನು ಮಾಡಿದ್ದಾರೆ ಅಂತ ನೀವು ಕೇಳ್ಬೋದು. ಇದು ಯಾವುದೇ ಒಂದು ದೇಶದ ಸರ್ಕಾರ ರಚನೆ ಮಾಡೋ ಚುನಾವಣೆ ಅಲ್ಲ. ಲೋಕಸಭೆ ಆದರೆ ಯಾರು ಪ್ರಧಾನಮಂತ್ರಿ ಆಗಬೇಕು, ಆಗ ಯಾರಾದ್ರೂ ಒಬ್ಬ ಲೋಕಸಭೆಗೆ ಆ ಸದಸ್ಯ ಸೋತರೆ ನಮಗೊಂದು ಸೀಟ್ ಕಮ್ಮಿ ಆಗ್ತದೆ ಅಂತ ಹೇಳುವಂಥ ಚುನಾವಣೆ ಅಲ್ಲ. ಅಥವಾ ರಾಜ್ಯ ಸರ್ಕಾರದ ಚುನಾವಣೆ ಅಲ್ಲ. ವಿಧಾನಸಭೆ ಚುನಾವಣೆ ಆದರೆ ಒಂದು ಕ್ಯಾಂಡಿಡೇಟ್ ಎದುರು ನಿಂತು ಎಲ್ಲಾರು ಒಂದು ಸೀಟ್ ಕಮ್ಮಿ ಆದರೆ ಸರ್ಕಾರಕ್ಕೆ ತೊಂದರೆ ಆಗ್ತದೆ ಅಂತ ರಾಜ್ಯ ಸರ್ಕಾರದ ಚುನಾವಣೆ ಇಲ್ಲ. ಇದೊಂದು ಪದವೀಧರರ ವಿಧಾನ ಪರಿಷತ್ ಚುನಾವಣೆ. ಇದು ಬಿ ಜೆ ಪಿಯಿಂದ ಆದರೆ ಡಾಕ್ಟರ್ ಧನಂಜಯ ಸರ್ಜಿಯವರಾಗ್ತಾರೆ, ಅವರು ಬಿ ಜೆ ಪಿಯವರು, ನಾನು ಬಿ ಜೆ ಪಿಯ ಕಾರ್ಯಕರ್ತ. ನಾನಾದರೂ ಪಕ್ಷಕ್ಕೇನು ಇದರಲ್ಲಿ ಲಾಸ್ ಲಾಸ್ ಇಲ್ಲ, ಅಥವಾ ಪಕ್ಷದ ಸರ್ಕಾರ ರಚನೆಗಳಿಗೆ ಈಗ ರಾಜ್ಯ ಈಗ ಒಂದು ಧನಂಜಯ ಸರ್ಜಿಯವರು ಬಿ ಜೆ ಪಿಯದ್ದೇ ವಿಧಾನ ಪರಿಷತ್ ಸದಸ್ಯರಾಗಿ ಆದರೆ ಸರ್ಕಾರಕ್ಕಲ್ಲಿ ಏನು ರಚನೆಗೇನು ವ್ಯತ್ಯಾಸ ಬರುವಂತಹದ್ದಿಲ್ಲ. ಹಾಗಾಗಿ ಕಾರ್ಯಕರ್ತರಿಗೆ ತುಂಬ ನೋವಿದೆ. ನನಗೆ ಶಿವಮೊಗ್ಗ, ಭದ್ರಾವತಿ, ಚಿಕ್ಕಮಗಳೂರು, mangaluru, ಉಡುಪಿ ಎಲ್ಲ ಭಾಗದಿಂದ ನನಗೆ ತುಂಬ ಒತ್ತಡಗಳು, ಕಾರ್ಯಕರ್ತರು ಮತ್ತು ನೋಂದಾಯಿತರು ನೀವು ನಿಲ್ಲಬೇಕು ಅಂತ ಹೇಳುವಂಥದ್ದು ಒತ್ತಾಯವನ್ನು ಮಾಡ್ತಾ ಇದ್ದರು. ಆ ದೃಷ್ಟಿಯಿಂದ ಒಂದು ಕಾರ್ಯಕರ್ತರ ಪ್ರತಿನಿಧಿಯಾಗಿ, ಬಿ ಜೆ ಪಿಯ ಕಾರ್ಯಕರ್ತರ ಪ್ರತಿನಿಧಿಯಾಗಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧಿಸ್ತಾ ಇದ್ದೇನೆ. ಈ ಚುನಾವಣೆಯಲ್ಲಿ ಗೆದ್ದ ನಂತರವೂ ನಾನು ಬಿ ಜೆ ಪಿಗೆ ಹೋಗುವಂತಹದ್ದು. ಘೋಷಣೆ ಆಗೋ ದಿವಸವೂ ನಾನು ಪಕ್ಷದ ಕಚೇರಿಯಲ್ಲೇ ಇದ್ದೆ ರಾಜ್ಯದಲ್ಲಿ. ಆ ದಿವಸ ಲೋಕಸಭೆಯ ಅವಲೋಕನ ಸಭೆಯನ್ನು ಮಾಡಿದ್ರು ಮತ್ತು ಮಧ್ಯಾಹ್ನ ಮೇಲೆ ವಿಧಾನ ಪರಿಷತ್ನ ತಯಾರಿಯ ಸಭೆ ಇತ್ತು. ಅದಕ್ಕೆ ನಾನು ಅಪೇಕ್ಷಿತ ಇರಲಿಲ್ಲ. ಬೆಳಿಗ್ಗೆ ಲೋಕಸಭೆಯ ಪ್ರಭಾರಿಯ ದೃಷ್ಟಿಯಿಂದ ರಾಜ್ಯದ ಕಚೇರಿಯ ಆ ಸಭೆಯಲ್ಲಿ ನಾನಿದ್ದೆ. ಆ ಸಂದರ್ಭದಲ್ಲಿಯೂ ನಾನು ರಾಜ್ಯಾಧ್ಯಕ್ಷರಿಂದ ಹಿಡಿದು ಎಲ್ಲ ಆ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರಿಂದ ಹಿಡಿದು, ಅಶೋಕ್ರಿಂದ ಹಿಡಿದು ಎಲ್ಲ ರಾಜ್ಯಾಧ್ಯಕ್ಷರು ವಿಜೇಂದ್ರ ಹಿಡಿದು, ನಮ್ಮ ಸಂಘಟನಾ ಪ್ರಧಾನ ಕಾರ್ಯದರ್ಶಿ ಎಲ್ಲರ ಹತ್ರ ವಿನಂತಿ ಮಾಡ್ಕೊಂಡಿದ್ದೆವು. ಆಗ ಎರಡು ಹೆಸರು ಹೋಗಿದೆ, ಸೆಂಟ್ರಲ್ಲಿ ಇವತ್ತಾಗ್ತದೆ ನಾಳೆ ಆಗ್ತದೆ ಅಂತ ಹೇಳುವಂಥದ್ದೇ ಇತ್ತು. ಎಲ್ಲಿಯೂ ನನಗೆ ಸಿಕೇಶ್ ತಪ್ತದೆ ಅಂತ ಹೇಳುವಂಥ ಇಲ್ಲ ಅಂತ ಹೇಳುವಂಥದ್ದು ಇರಲಿಲ್ಲ. ಕೊನೆಗೆ ಎಂಟು ಗಂಟೆ ಹೊತ್ತಿಗೆ ಘೋಷಣೆ ಆಯಿತು. ಯಾರಾದರೂ ಒಬ್ಬ ಹಿರಿಯ ಬಿ ಜೆ ಪಿಯ ಕಾರ್ಯಕರ್ತನಿಗೆ ಆ ಸ್ಥಾನ ಕೊಡ್ತಿದ್ರೆ ನಾನು ಸಮ ಬೇಜಾರಾಗ್ತಿಲ್ಲ, ಸಮಾಧಾನ ಪಡ್ಕೊಳ್ತಿದ್ದೆ. ಯಶ್ಪಾಲನ್ನು ಹೇಗೆ ಒಬ್ಬ ಕಾರ್ಯಕರ್ತನಿಗೆ ಕೊಟ್ಟಾಗ ನಾನು ಸಮಾಧಾನ ಪಡ್ಕೊಂಡು ಪಕ್ಷದ ಪರವಾಗಿ ಕೆಲಸ ಮಾಡಿದ್ನ, ಅದೇ ನಿಲುವನ್ನು ನಾನು ಪಡ್ಕೊಂಡಿದ್ದೆ. ಆದರೆ ಧನ ಧನಂಜಯ ಸರ್ಜಿಯವರು ಇತ್ತೀಚೆಗೆ ತಾನೇ ಬಿ ಜೆ ಪಿಗೆ ಸೇರ್ಪಡೆ ಆದಂಥವ್ರು. ಶಾಂತಿಗಾಗಿ ನಡೆ ಅಂತ ಅಲ್ಲಿ ನಮ್ಮ ಪರಿವಾರದ ವಿರುದ್ಧ ಪಾದಯಾತ್ರೆಯನ್ನು ಮಾಡಿದಂಥ ವ್ಯಕ್ತಿ. ಅವ್ರ ಬಗ್ಗೆ ಗೌರವ ಇದೆ, ನನ್ನೊಟ್ಟಿಗೆ ಕೆಲಸ ಮಾಡಿದ್ದಾರೆ ಅವರು. ನಾನು ಪ್ರಭಾರಿಯಾಗಿದ್ದಾಗ ಶಿವಮೊಗ್ಗದ ಪ್ರಭಾರಿ, ಶಿವಮೊಗ್ಗ ಗ್ರಾಮಾಂತರ ಪ್ರಭಾರಿಯಾಗಿದ್ದರು. ಅವ್ರ ಅವ್ರ ಬಗ್ಗೆ ವೈಯಕ್ತಿಕವಾಗಿ ಗೌರವ ಇದೆ, ಅದಲ್ಲ. ನಮ್ಮಲ್ಲಿ ಕೆಲವರು ಅಪೇಕ್ಷಿತರಿದ್ದರು. ಗಿರೀಶ್ ಪಟೇಲ್ ಅಂತ ಒಬ್ಬರು ಬಹಳ ಮೂವತ್ತು ಮೂವತ್ತೈದು ವರ್ಷದಿಂದ ಪಕ್ಷದಲ್ಲಿ ಏನೂ ಸಿಗದೆ ಕೆಲಸ ಮಾಡಿದಂಥವ್ರು. ದತ್ತಾತ್ರೇಯ ಅಂತ ಹೇಳುವಂಥವ್ರು ಒಬ್ಬರಿದ್ರು. ಅಪೇಕ್ಷಿತರಲ್ಲಿದ್ದರು. ಒಬ್ಬ ಒಳ್ಳೆಯ ಸಮರ್ಥ, ನಾನು ನೋಡಿದ ಮಟ್ಟಿಗೆ ಜಿಲ್ಲೆ ಒಂದು ಬಿ ಜೆ ಪಿ ಅಧ್ಯಕ್ಷ ಮೇಘರಾಜ್ ಅಂತ ಅಂದರೆ ಒಬ್ಬ ಇದ್ರು. ಇನ್ನು ತುಂಬ ಜನ ಅಲ್ಲಿ ಧ್ಯಾನೇಶ್ ಅವರು ತುಂಬ ಜನ ಅಲ್ಲಿ ಅಲ್ಲಿ ಅವರು ಅಪೇಕ್ಷೆ ಪಟ್ಟಿದ್ರು ಶಿವಮೊಗ್ಗದಲ್ಲಿ ಆಗಬೇಕು ಅಂತ ಹೇಳುವಂಥ. ನಮ್ಮ ಇಲ್ಲಿ ಪುತ್ತೂರಲ್ಲಿ ವಿಕಾಸ್ ಪುತ್ತೂರವರು ಅವರು ಒಂದಷ್ಟು ಎನ್ರೋಲ್ ಅನ್ನು ಮಾಡಿದ್ರು, ಅವರು ಅಪೇಕ್ಷೆ ಪಟ್ಟರು, ಒಳ್ಳೆ ಕಾರ್ಯಕರ್ತರು. ನನಗೆ ಮನಸ್ಸಿಗೆ ಬೇಸರ ಆದ್ದೇನು ಅಂತ ಹೇಳಿದ್ರೆ, ಒಬ್ಬ ಪಕ್ಷದಲ್ಲಿ ತುಂಬ ವರ್ಷ ದುಡಿದಂಥ ಕಾರ್ಯಕರ್ತನನ್ನು ಬಿಟ್ಟು ಇತ್ತೀಚೆಗೆ ಬಂದಂಥ ಒಬ್ಬ ಕಾರ್ಯಕರ್ತನಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಮತ್ತು ನನಗೂ ಅಪೇಕ್ಷೆ ಇತ್ತು. ಯಾಕೆಂದರೆ ನಾನು ಶಾಸಕನಾಗಿ ಮೂರು ವರ್ಷ ನೀವೆಲ್ಲರೂ ನೋಡಿದ್ದೀರಿ. ಸಕ್ರಿಯ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಕೊನೆಯ ಕ್ಷಣದಲ್ಲಿ, ಅಂದರೆ ಟಿ ವಿ ನೋಡುವಾಗಲೇ ನನಗೆ ಅಭ್ಯರ್ಥಿತನ ಇಲ್ಲ ಅಂತ ಹೇಳುವಂಥದ್ದು ಗೊತ್ತಾದ್ದು. ಸಂಜೆವರೆಗೂ ನೀವೇ ಕ್ಯಾಂಡಿಡೇಟ್ ಅಂತ ಹೇಳುವಂಥದ್ದು ನಮ್ಮ ಎಲ್ಲ ರಾಷ್ಟ್ರೀಯ ರಾಜ್ಯ ಮಟ್ಟದ ನಾಯಕರುಗಳು ಹೇಳ್ತಾ ಇದ್ದರು. ಒಂಬತ್ತು ಗಂಟೆಗೆ ಟಿ ವಿಯಲ್ಲಿ ಘೋಷಣೆ ಆಗುವಾಗ ನಾನು ಕ್ಯಾಂಡಿಡೇಟ್ ಅಲ್ಲ ಅಂತ ಗೊತ್ತಾಯಿತು. ಸ್ವಲ್ಪ ಭಾವುಕನಾದೆ ಆ ಸಂದರ್ಭದಲ್ಲಿ, ಯಾಕೆ ಹೀಗಾಯಿತು, ನನ್ನನ್ನು ನಡ್ಸ್ಕೊಂಡಂಥ ರೀತಿ ಸರಿ ಇರಲಿಲ್ಲ ಅಂತ ಹೇಳುವಂಥದ್ದಾಗಿತ್ತು. ನನಗೆ ಬೇರೆ ಬೇರೆ ಪಕ್ಷಗಳಿಂದ ನೀವು ಬಂದು ಸ್ಪರ್ಧೆ ಮಾಡಿ ಅಂತ ಹೇಳುವಂಥ ಒಂದು ಬೇಡಿಕೆಗಳು ಇತ್ತು. ಪಕ್ಷೇತರವಾಗಿ ಸ್ಪರ್ಧಿಸಿ ಅಂತ ನಮ್ಮ ಪಕ್ಷದ ಕಾರ್ಯಕರ್ತರು ಹೇಳಿದರು. ಆದರೆ ಆ ದಿವಸ ನಾನು ರಾತ್ರಿ ಇಡೀ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬಂದಿದ್ದೇನು ಅಂದರೆ, ಈ ಚುನಾವಣೆ ರಾಜ್ಯದ ಸರ್ಕಾರ ನಿರ್ಮಾಣ ಆಗುವಂಥ ಚುನಾವಣೆ ಮತ್ತು ಒಬ್ಬ ಕಾರ್ಯಕರ್ತನಿಗೆ ಅಭ್ಯರ್ಥಿತನವನ್ನು ಕೊಟ್ಟಿದ್ದಾರೆ ಯಶ್ಪಾಲ್ ಸುವರ್ಣ. ಆ ದೃಷ್ಟಿಯಿಂದ ನಾನು ಪಕ್ಷದ ಪರವಾಗಿ ಕೆಲಸ ಮಾಡ್ತೇನೆ ಅಂತ ಹೇಳುವ ನಿರ್ಧಾರ ಮಾಡಿ ಅದೇ ದಿವಸದಿಂದ ಪಕ್ಷದ ಪರವಾಗಿ ಪೂರ್ತಿ ಕೆಲಸ ಮಾಡಿ ಅಭ್ಯರ್ಥಿ ಮತ್ತು ನಾವು ಜೊತೆಯಾಗಿ ನಂದೇ ಕಾರ್ನಲ್ಲಿ ಅಭ್ಯರ್ಥಿ ನಮಗೆ ಘೋಷಣೆ ಆದ ದಿವಸದಿಂದ ಚುನಾವಣೆ ಮುಗಿಯುವವರೆಗೂ ಜೊತೆಯಾಗಿ ನಾವು ಕೆಲಸ ಮಾಡಿ ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಮೂವತ್ತ್ಮೂರು ಸಾವಿರ ಲೀಡನ್ನು ಪಕ್ಷಕ್ಕೆ ನೀಡಿದೆ. ಆನಂತರದ ಸಂದರ್ಭದಲ್ಲಿ ನನಗಾಗ ನಾನು ಆಗ ನಿಮ್ಮ ಮನಸ್ಸಿನಲ್ಲಿ ಒಂದು ಮಾತನ್ನು ಹೇಳಿದ್ದೆ, ನನ್ನ ನಿರ್ಧಾರವನ್ನು ಪ್ರಕಟಿಸ್ತೇನೆ ಅಂತ ಹೇಳಿದ್ದೆ. ಫಸ್ಟ್ ನೀವು ಬೆಳಿಗ್ಗೆ ನೀವು ಪತ್ರಿಕೆಯವ್ರು ಬಂದ ಏನು ನಿಮ್ಮ ನಿರ್ಧಾರ ನೀವು ಕೇಳಿದ್ರಿ, ಪಕ್ಷೇತರ ನಿಲ್ತೀರಾ ಬೇರೆ, ಆಗ ನಾನು ಹೇಳಿ ನಾನು ಹೇಳ್ತೇನೆ. ಆಗ ನನ್ನ ಮನಸ್ಸಿನಲ್ಲಿದ್ದದ್ದನ್ನು ಇವತ್ತು ಹೇಳ್ತೇನೆ. ಆಗ ನಾನು ರಾಜಕೀಯ ನಿವೃತ್ತಿ ತಗೊಳ್ಬೇಕು ಅಂತ ಯೋಚನೆ ಮಾಡಿದ್ದೆ. ನನಗಾದಂಥ ನೋವನ್ನು ತಿಳಿಸಿ ರಾಜಕೀಯ ನಿವೃತ್ತಿ ತಗೊಳ್ಬೇಕು ಅಂತ ಯೋಚನೆ ಮಾಡಿದ್ದೆ. ಆದರೆ ಮತ್ತೆ ಅನಿಸಿತು, ನಾನು ಈಗ ರಾಜಕೀಯ ನಿವೃತ್ತಿ ತಗೊಂಡ್ರೆ ನಮ್ಮ ನಿಲ್ಲಿಸಿದ ಕ್ಯಾಂಡಿಡೇಟ್ ಸೋತರೆ ಅದು ನನಗೆ ಒಂದು ಮನಸ್ಸಿಗೆ ಮತ್ತು ಜೀವನ ಪರ್ಯಂತ ಒಂದು ವೇದನೆ ಇರ್ತದೆ ಅಂತ ಯೋಚನೆ ಮಾಡಿ, ಇಲ್ಲ ಕೆಲಸ ಮಾಡಿ ಮತ್ತೆ ರಾಜಕೀಯ ನಿವೃತ್ತಿ ತಗೊಳ್ಳೋಣ ಅಂತ ಯೋಚನೆ ಮಾಡಿದೆ. ಆನಂತರ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಸಂಘದ ಉತ್ಕೃಷ್ಟ ನಾಯಕರುಗಳು, ಬಿ ಜೆ ಪಿ ಉತ್ಕೃಷ್ಟ ನಾಯಕರು, ನಾನು ಅವ್ರು ಹೇಳಿ ನಿರ್ಧಾರವನ್ನು ಚುನಾವಣೆ ಕೆಲಸ ಮಾಡ್ತೇನೆ ಅಂತ ನಿವೃತ್ತಿಯನ್ನು ತಗೊಳ್ತೇನೆ ಅಂತ ನಾನು ಆಗ ನಮ್ಮ ಹಿರಿಯರ ಹತ್ರ ಹೇಳಿದ್ದೆ. ಆಗ ಅವರು ಹೇಳಿದರು, ಇದು ನಿಮ್ಮ ದೋಷದಿಂದ ನಿಮಗೆ ಟಿಕೆಟ್ ತಪ್ಪಿದ್ದಲ್ಲ, ನೀವು ಸಂಘ ಪರಿವಾರ ಮತ್ತು ಬಿ ಜೆ ಪಿಯಲ್ಲಿ ನೀವು ಒಂದು ಪ್ರಮುಖ ನಾಯಕರು, ನಮಗೆ ನೀವು ಅಂಥ ನಿರ್ಧಾರ ತಗೊಳ್ಬೇಡಿ, ನೀವು ಪಕ್ಷದಲ್ಲಿ ಮುಂದುವರಿಬೇಕು, ಸಕ್ರಿಯವಾಗಿ ನೀವು ಯಾವುದೇ ಕಾರಣಕ್ಕೆ ಆ ನಿರ್ಧಾರವನ್ನು ಮಾಡಬೇಡಿ. ನಿಮ್ಮ ಮನಸ್ಸಲ್ಲಿ ಏನಾದರೂ ನೀವು ಸಕ್ರಿಯವಾಗಿರ್ಬೇಕಾದ್ರೆ ಏನು ಮಾಡ್ಬೋದು ಅಂತ ಹೇಳುವಂಥದ್ದು ಇದೆಯಾ ಅಂತ ಆ ಕಾಲದಲ್ಲೇ ಕೇಳಿ, ಚುನಾವಣೆ ಸಂದರ್ಭದಲ್ಲಿ ಮಧ್ಯದಲ್ಲಿ ಬಂದಿದ್ದು ನಮ್ಮ ಹಿರಿಯರು ಅವರೆಲ್ಲ ಈ ನಿರ್ಧಾರ ಮಾಡುವಂಥ ಶಕ್ತಿಯಲ್ಲಿರುವಂಥದ್ದು. ನಾನಾಗ ಹೇಳಿದೆ, ನಿಮಗೆ ಅಂದರೆ ನಿಮಗೆ ಅಂದರೆ ಸಂಘಟನೆಗೆ, ಪಕ್ಷಕ್ಕೆ ರಘುಪತಿ ಭಟ್ರನ್ನ ದೂರವೇ ಇಡಬೇಕು ಚುನಾವಣಾ ರಾಜಕೀಯ ಅಂತ ಹೇಳಿದರೆ ನೀವು ನಿರ್ಧಾರ ಮಾಡಿ, ತೊಂದರೆ ಇಲ್ಲ. ಆದರೆ ಇದ್ಯಾವುದೋ ಸಾಮಾಜಿಕ ನ್ಯಾಯಕ್ಕೋಸ್ಕರ, ಜಾತಿಗೋಸ್ಕರ ಈ ಸರ್ತಿ ಮಗ್ ಇದು ಮೀನುಗಾರರಿಗೆ ಮೂರು ಜಿಲ್ಲೆಯಲ್ಲಿ ಯಾರು ಕೊಡಬೇಕು, ಉಡುಪಿಯಲ್ಲಿ ಯಾರು ನಿಂತರು ಗೆಲ್ತಾರೆ, ಈ ಈ ಸೂತ್ರವು ನನಗೆ ಹೇಳಿದರು. ಕಾಪುವಲ್ಲಿ ಗುರುಮೇಶ್ವರ ಶೆಟ್ಟರ್ ಆದ್ರೆ ಮಾತ್ರ ಗೆಲ್ಲುವುದು, ಯಶ್ಪಾಲ್ ಆದ್ರೆ ಗೆಲ್ಲುವುದು, ಇದೆಲ್ಲ ಅಭಿಪ್ರಾಯ ಬಂದಿದೆ ಅಂತ ಅವರು ಹೇಳಿದರು. ಇದೇ ಹೌದು ಅಂತಾದರೆ ಪದವೀಧರ ಕ್ಷೇತ್ರದಲ್ಲಿ ಆಯನೂರು ಮಂಜುನಾಥ್ ಅವರು ಆಗಾಗಲೇ ರಾಜೀನಾಮೆ ಕೊಟ್ಟಿದ್ರು. ಕಾಂಗ್ರೆಸ್ ಅವ್ರು ಆಗ ಜೆ ಡಿ ಎಸ್ ಸೇರಿದ್ದು, ಜೆ ಡಿ ಎಸ್ ಸೇರಿ ನಿಲ್ತಾ ಇದ್ರು. ಅದಕ್ಕೆ ರಾಜೀನಾಮೆ ಆಲ್ರೆಡಿ ಕೂಡ ಅದು ಖಾಲಿ ಇತ್ತು. ನಾನು ಹೇಳಿದೆ, ನೀವು ಅದನ್ನು ಆಗ ಬೈ election ಬರ್ತದೆ ಅಂತ ನಾವು ಯೋಚನೆ ಮಾಡಿದ್ದು, ನೀವು ಅದನ್ನು ನನಗೆ ಕೊಡ್ತೀರಿ ಅಂತಾದರೆ ನಾನು ಖಂಡಿತವಾಗಿ ನನಗದು ಸೂಕ್ತವಾದಂಥ ಪ್ಲೇಸ್ ಎಮ್ ಎಲ್ ಎ ಅಲ್ದಿದ್ರೆ ನಾನು ಆ ಎಜುಕೇಷನ್ ಮತ್ತು ಈ ಉನ್ನತ ಶಿಕ್ಷಣ ಇದರಲ್ಲೆಲ್ಲ ನಾನು ತುಂಬ ಕೆಲಸ ಮಾಡಿದವನು ಅಂತೇಳಿ ನಾನು ಹೇಳಿದೆ. ಖಂಡಿತವಾಗಿ ಅಲ್ಲ, ಭರವಸೆ ಅಂತ ಹೇಳಿದ್ದಲ್ಲ, ಖಂಡಿತವಾಗಿ ಅದರ ಬಗ್ಗೆ ನಾವು ಚರ್ಚೆ ಮಾಡೋಣ ಅಂತ ಹೇಳಿದ್ರು. ಚುನಾವಣೆ ಮುಗ್ದ ಮೇಲೆ ನಾನು ನಮ್ಮ ಎಲ್ಲ ಪಕ್ಷದ ಹಿರಿಯರ ಹತ್ರ ಮೆತ್ತಗಿದ್ದೇನೆ, ಎಲ್ಲ ಸಮ ಜೂನ್ ಜುಲೈಯಲ್ಲಿ ಏನು ಮಾಡಬೇಕು ನಾನು ಅಂತ ಹೇಳಿ ಆಗ ನಾನು ಹೇಳಿದ್ದೇನೆ ಎಲ್ಲರ ಹತ್ರ, ನಮ್ಮ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿಯಿಂದ ಹಿಡಿದು ರಾಜ್ಯದ ಸಂಘಟನಾ ಪ್ರಧಾನ ಕಾರ್ಯದರ್ಶಿ, ರಾಜ್ಯಾಧ್ಯಕ್ಷರು, ಯಾರೆಲ್ಲ ನಮ್ಮ ನಾಯಕರು ಯಡಿಯೂರಪ್ಪನವರಿಂದ ಹಿಡಿದು ಎಲ್ಲರ ಹತ್ರವೂ ನಾನು ಹೇಳಿದ್ದೇನೆ, ನನಗೆ ಪದವೀಧರ ಕ್ಷೇತ್ರಕ್ಕೆ ನಾನು ಯಾವುದು ಚುನಾವಣೆ ಘೋಷಣೆ ಅಲ್ಲ, ಆಗ ನಾವು ಬೈ election ಆಗ್ತದೆ ಅಂತ ಹೇಳುವ ದೃಷ್ಟಿಯಿಂದ ನನಗೆ ಪದವೀಧರ ಕೊಟ್ಟರೆ ನಾನು ಮಾಡ್ತೇನೆ, ನನಗದೊಂದು ಸೂಕ್ತವಾಗ್ತದೆ ಅಂತ ಹೇಳಿದ್ದು. ಆ ನಂತರದ ಸಂದರ್ಭದಲ್ಲಿ ಮತ್ತೊಮ್ಮೆ ರಾಜ್ಯ ಮಟ್ಟದ ಎಲ್ಲ ನಾಯಕರಿರುವಾಗ ನೀವು ಎನ್ರೋಲ್ ಶುರುವಾಗೋದಕ್ಕಿಂತ ಮೊದಲು ನೀವು ಎನ್ರೋ ಎಲ್ಲ ನಾಯಕರ ತಮ್ಮ ಎನ್ರೋಲ್ ಶುರು ಮಾಡಿ, ಜಾಸ್ತಿ ಎನ್ರೋಲ್ ಮಾಡಿ, ನಿಮಗೆ ನಾವು ಜಗಳ ಮಾಡಿ ಯಾರು ನಿಮ್ಗೆ ಸೀಟ್ ಕೊಡ್ತೇವೆ ಅಂತ ಪಕ್ಷದ ನಾಯಕರುಗಳು ನಮಗೆ ಆಗ ಭರವಸೆಯನ್ನು ಕೊಟ್ಟಿದ್ದರು. ಆ ಪ್ರಕಾರ ನಾನು, ನೀವು ಎಲ್ಲ ನೋಡಿದ್ದೀರಿ, ವಿಶೇಷ ಗಮನ ಕೊಟ್ಟು ನಾನು ಈ mangaluru ಮತ್ತು ಉಡುಪಿಯಲ್ಲಿ ವಿಶೇಷ ಗಮನ ಕೊಟ್ಟು ಒಂದು ಇದನ್ನು ಇದು ಮಾಡಿದ್ದೇವೆ. ಯಾವುದು ವೋಟರ್ ಲಿಸ್ಟಲ್ಲಿ ನಮ್ಮ ಎಡಿಷನ್ಗೆ ನಮ್ಮ ವಿಶೇಷವಾದಂಥ ಪ್ರಯತ್ನ ಮಾಡಿದ್ದೇವೆ. ಕಳೆದ ವರ್ಷ ಉಡುಪಿ mangaluru ಲ್ಲಿ ಆರು ವರ್ಷದ ಹಿಂದೆ ಅದು ಹದಿನೆಂಟು ಸಾವಿರ ಇದು ಯಾವುದು ಮತದಾರ ಸೇರ್ಪಡೆ ಆದದ್ದು. ಈ ವರ್ಷ ಮೂವತ್ತೆಂಟು ಸಾವಿರದಷ್ಟು ಆಗಿದೆ. ನಮ್ಮ ಎಲ್ಲ ಕಾರ್ಯಕರ್ತರು ಕೆಲಸ ಮಾಡಿ.